ನಮಸ್ಕಾರ. ಜ್ಯೋತಿಷದಲ್ಲಿ ಮುಖ್ಯವಾಗಿ ಹಲವಾರು ಜನಕ್ಕೆ ರಾಶಿ ಗೊತ್ತಿರುತ್ತೆ, ಇನ್ನು ಕೆಲವರು ನಕ್ಷತ್ರನೂ ಗೊತ್ತಿರುತ್ತೆ, ಇನ್ನು ಕೆಲವರಿಗೆ ಲಗ್ನ ಗೊತ್ತಿರುತ್ತೆ. ಕೆಲವೊಮ್ಮೆ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿಸ್ಬೇಕು ಅಂದ್ರೆ ನಿಮ್ಮ ಹೆಸರು ಹೇಳ್ತೀರಾ. ನಿಮ್ಮ ಹೆಸರು ಹೇಳಿದ ಕೂಡಲೇ ಪುರೋಹಿತರೇ ನಕ್ಷತ್ರ ಹೇಳಕ್ ಶುರು ಮಾಡ್ಬಿಡ್ತಾರೆ. ಕೆಲವೊಮ್ಮೆ ಅದು ನಿಮ್ಗೆ ಆಶ್ಚರ್ಯ ಆಗ್ಬೋದು, ಇನ್ನ ಕೆಲವೊಮ್ಮೆ ಅದು ತಪ್ಪಾಗಿ ಕೂಡ ಇರ್ಬೋದು. ಯಾಕಂದ್ರೆ ಹಿಂದಿನ ಕಾಲದಲ್ಲಿ ನಕ್ಷತ್ರಕ್ಕೆ ತಕ್ಕಂತೆ ಹೆಸರು ಇಡ್ತಾ ಇದ್ರು. ಇನ್ನ ಕೆಲವು ಮನೆಗಳಲ್ಲಿ ಆ ಥರ ಇಡ್ತಾ ಇರ್ಲಿಲ್ಲ. ಮನೆ ದೇವರು, ಹಿರಿಯರು, ತಾತ ಮುತ್ತಾತ ಹೆಸರು ಇಡ್ತಾ ಇದ್ರು. ಈ ನಕ್ಷತ್ರದ ಫಲ ಏನು? ನಕ್ಷತ್ರಗಳು ಬಹಳ ದೂರದಲ್ಲಿದೆ, ಎಷ್ಟೋ ಸಾವಿರಾರು ವರ್ಷಗಳ ಬೆಳಕಿನ ದೂರದಲ್ಲಿದೆ ಅಂತ ಹೇಳ್ತೀವಿ. ಆ ನಕ್ಷತ್ರಗಳ ಇನ್ಫ್ಲೂಯೆನ್ಸು, ಪರಿಣಾಮ ಮನುಷ್ಯನ ಮೇಲೆ ಬೀಳುತ್ತೆ ಅಂದ್ರೆ ಜ್ಯೋತಿಷ ಶಾಸ್ತ್ರದಲ್ಲಿ ಈ 27 ನಕ್ಷತ್ರಗಳನ್ನು ಮಾಡಿಟ್ಟಿದ್ದಾರೆ. ಈ 0ಯಿಂದ 360 ಡಿಗ್ರಿ ಏನಿದೆ ಆಕಾಶ ಮಂಡಲ, ಅದನ್ನು ಕಾನ್ಸ್ಟಲೇಷನ್ 27 ನಕ್ಷತ್ರ ಗುಂಪುಗಳು ರೂಲ್ ಮಾಡ್ತಾ ಇದೆ ಅಂತ ಹೇಳ್ತಾರೆ. ಅಶ್ವಿನಿಯಿಂದ ಹಿಡಿದು ರೇವತಿ ನಕ್ಷತ್ರದವರೆಗೂ ಇರುತ್ತೆ. ಇವತ್ತಿನಿಂದ ಒಂದೊಂದೇ ನಕ್ಷತ್ರ, ಅದರಲ್ಲಿ ಹುಟ್ಟಿದವರು ಹೇಗಿರ್ತಾರೆ, ಅವರ ಗುಣ ಏನು, ಅವರ ಆರೋಗ್ಯ ಏನು, ಅವರ ಬುದ್ಧಿವಂತಿಕೆ ಏನು, ಅವರ ಹಣಕಾಸಿನ ವಿಷಯ ಏನು, ಎಲ್ಲ ಒಂದೊಂದೇ ತಿಳ್ಕೊಳ್ಳೋಣ ಬನ್ನಿ. ಇವಾಗ ಭರಣಿ ನಕ್ಷತ್ರದ ಬಗ್ಗೆ ನೋಡೋಣ. ಭರಣಿ ನಕ್ಷತ್ರ ಮೇಷರಾಶಿಯಲ್ಲಿ ಬರುತ್ತೆ. ಲೀಲು ಲೇಲೋ ಅಕ್ಷರಗಳು, ಲೋಕೇಶು, ಲಿಂಗಮ್ಮ, ಲೀಲಾಧರ, ಈ ರೀತಿ ಹೆಸರುಗಳಿರ್ತಕ್ಕಂಥವ್ರು ಭರಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ. ಅಥವಾ ನಿಮಗೆ ಜಾತಕ ಗೊತ್ತಿತ್ತು, ಹುಟ್ಟಿದಾಗ ಜಾತಕ ಬರೆಸಿದ್ರು ಅಂದ್ರೆ ಭರಣಿ ನಕ್ಷತ್ರ ನೋಡಿ. ಭರಣಿ ನಕ್ಷತ್ರದಲ್ಲಿ ಕೂಡ 4 ಪಾದಗಳಿರುತ್ತೆ. ಈ 4 ಪಾದಗಳು ಕೂಡ ಮೇಷರಾಶಿಯಲ್ಲೇ ಬರುತ್ತೆ. ಸಾಮಾನ್ಯವಾಗಿ ಭರಣಿ ನಕ್ಷತ್ರದಲ್ಲಿ ಹುಟ್ಟಿದವರು ಸ್ವಲ್ಪ ಎತ್ತರ, ಒಂದು ಗಂಡು ಮಕ್ಕಳಾದ್ರೆ 5.5 ಅಡಿಗಿಂತ ಹೆಚ್ಚಾಗಿರ್ತಾರೆ, ಹೆಣ್ಣು ಮಕ್ಕಳಾದ್ರೆ 5 ಅಡಿ ಇರ್ತಾರೆ, 5 5 2 5 3 ಇರ್ತಾರೆ. ಕೂದಲು ಸ್ವಲ್ಪ ತಿಕ್ಕಾಗಿರುತ್ತೆ ಅವರಿಗೆ, ಹಣೆ ಸ್ವಲ್ಪ ಅಗಲವಾಗಿರುತ್ತೆ, ಆಕರ್ಷಕವಾದಂತಹ ಕಣ್ಣುಗಳಿರುತ್ತೆ, ಮಾತು ಸ್ವಲ್ಪ ಚೆನ್ನಾಗಿ ಆಡ್ತಾರೆ, ಒಂಚೂರು ನೋಡೋದಕ್ಕೆ ರಫ್ ಆಗೇ ಕಾಣ್ತಾರೆ. ಅಂದರೆ ಒಂಥರ ಅಪಿಯರೆನ್ಸ್ ನೋಡಿ ಮನುಷ್ಯರನ್ನ ತೂಕ ಹಾಕ್ಬೇಡಿ ಅಂತ ಹೇಳ್ತಾರಲ್ಲ, ಆ ರೀತಿ ಭರಣಿ ನಕ್ಷತ್ರದವರು ನೋಡೋಕ್ಕೆ ಸ್ವಲ್ಪ ಮುಖ ಗಂಟಾಕೊಂಡಂಗಿದ್ರು ಕೂಡ ಒಳ್ಳೆ ಮನಸ್ಸಿರ್ತಕ್ಕಂಥವರಾಗಿರ್ತಾರೆ. ಚಿಕ್ಕದಾಗಿರುತ್ತೆ ಸ್ವಲ್ಪ, ಈ ಪೋರ್ಷನ್ ಅಂತ ಏನು ಹೇಳ್ತೀವಿ, ಮುಖದ ಪೋರ್ಷನ್ ಸ್ವಲ್ಪ ಎದ್ದಿರುತ್ತೆ, ಈ ಚಿನ್ನು ಸ್ವಲ್ಪ ಚಿಕ್ಕದಾಗಿರುತ್ತೆ, ಕೂದಲು ಚೆನ್ನಾಗಿರುತ್ತೆ ಅವರಿಗೆ. ಒಂಥರ ಬುಷಿ ಐಬ್ರೋಸ್ ಅಂತ ಹೇಳ್ತೀವಿ, ಬಹಳ ಗಟ್ಟಿಗಿರ್ತಕ್ಕಂಥ ಐಬ್ರೋಸ್. ಹೆಣ್ಮಕ್ಳು ಏನಾದ್ರು ಬ್ಯೂಟಿ ಪಾರ್ಲರ್ಗೆ ಹೋದ್ರೆ ಐಬ್ರೋಸ್ನ ಇನ್ನು ಸ್ವಲ್ಪ ಚೆನ್ನಾಗಿ ಮಾಡಿ ಅಂತ ಹೇಳ್ಬೋದು. ಬ್ಯೂಟಿ ಪಾರ್ಲರ್ ಅವರು ನಿಮಗೆ ಬಹಳ ತಿಕ್ಕಾಗಿದೆ ಮೇಡಮ್, ಬಹಳ ದೊಡ್ಡದಾಗಿದೆ ಅಂತ ಕೂಡ ಹೇಳ್ಬೋದು. ಆ ಐಬ್ರೋಸು ಚೆನ್ನಾಗಿರ್ತಕ್ಕಂಥ ಇರುತ್ತೆ. ಸಾಮಾನ್ಯವಾಗಿ ಸುಮಾರು ಜನಕ್ಕೆ ಐಬ್ರೋಸು ಸೇರಿರುತ್ತೆ, ಒಂದೊಂದು ಸೇರಿರುತ್ತೆ. ಕೆಲವ್ರಿಗೆ ಬಿಟ್ಕೊಂಡಿದ್ರೆ ಕೆಲವ್ರಿಗೆ ಸೇರಿರುತ್ತೆ. ಭರಣಿ ನಕ್ಷತ್ರದವರು ಎಲ್ಲೇ ಹೋದ್ರೂ ಎಲ್ಲರನ್ನೂ ಚೆನ್ನಾಗಿ ಮಾತಾಡಿಸ್ತಾರೆ, ಎಲ್ಲರೂ ಕೂಡ ಅವ್ರನ್ನ ಇಷ್ಟಪಡ್ತಾರೆ. ಒಂಥರ ಸೆಲ್ಫ್ ಮೇಡ್ ಲೀಡರ್ಸ್ ಅಂತೀವಿ, ಅವರಾಗ ಅವರೇ ಲೀಡರ್ ಆಗ್ಬಿಟ್ಟಿರ್ತಾರೆ. ಎಲ್ಲರೂ ಗುರು ಬಾಮ ಅಂತ ಹುಡುಗರನ್ನ ಕರೆಯೋದು, ಹೆಣ್ಮಕ್ಳವ್ರೆ ಏನಿನ್ನು ಗೊತ್ತಿದೆಯಲ್ಲ ಬಾ ಅನ್ನೋದು. ಎಲ್ರಿಗೂ ಒಂದು ಮೋಟಿವೇಶನಲ್ ಸ್ಟ್ರೆಂತ್ ಅಂತ ಏನ್ ಹೇಳ್ತೀವಿ, ಒಂದು ಪ್ರೋತ್ಸಾಹ ಕೊಡೋರು, ಮಾತಿನಲ್ಲಿ ಪ್ರೋತ್ಸಾಹ ಕೊಡೋರು, ತಾನು ಧೈರ್ಯವಾಗಿರ್ತಕ್ಕಂಥ ಗುಣವಾಗಿರ್ತಾರೆ. ಏನಾದ್ರು ಅಭಿಪ್ರಾಯ ಏನಾದ್ರು ಹೇಳ್ಬೇಕು ಅಂದ್ರೆ ಮುಂದೆ ಹಿಂದೆ ನೋಡೋದಿಲ್ಲ, ಯಾರಿಗೂ ಚಿಂತೆ ಇಲ್ಲ, 10 ಜನ ಎದುರಾಕೋದು ಚಿಂತೆ ಇಲ್ಲ. ಒಂದು ಒಳ್ಳೆ ಅಭಿಪ್ರಾಯ ಇದ್ರೆ, ಸತ್ಯ ಇದ್ರೆ ಸಭೆಯಲ್ಲಿ ಪಟ್ಟಂತ ಹೇಳ್ತಕ್ಕಂಥ ಗುಣ ಭರಣಿ ನಕ್ಷತ್ರದವ್ರಿಗೆ ಇರುತ್ತೆ. ಬಹಳ ಚಿಕ್ಕ ವಯಸ್ಸಲ್ಲಿ ರೆಸಿಸ್ಟೆನ್ಸ್ ಅಂತ ಹೇಳ್ತೀವಿ, ಕಷ್ಟಗಳು ಅನುಭವಿಸೋದಿರುತ್ತೆ. ವಿದ್ಯಾಭ್ಯಾಸದಲ್ಲಿ ಸರಿಯಾದ ರೀತಿಯಲ್ಲಿ ಆರಿಸ್ಕೊಂಡಿಲ್ಲ ಅಂದ್ರೆ ಅಡೆತಡೆಗಳು ಖಂಡಿತ ಬರುತ್ತೆ. ಬುದ್ಧಿವಂತರಾದ್ರೂ ಕೂಡ ಸೋಮಾರಿತನ ಇರುತ್ತೆ, ನಾಳೆ ಮಾಡ್ಕೊಳ್ಳೋಣ, ನಾಳಿದ್ದು ಮಾಡ್ಕೊಳ್ಳೋಣ, ಮುಂದೂಡುವಂತಹ ಒಂದು ಗುಣ ಇರುತ್ತೆ. ಅದನ್ನ ಖಂಡಿತ ಬಿಡಬೇಕು. ಸಾಮಾನ್ಯವಾಗಿ ಇವರು 11th hour preparation ಅಂತ ಹೇಳ್ತೀವಿ. ಅಂದ್ರೆ ಏನೋ ಒಂದು ಪ್ರಾಜೆಕ್ಟ್ ಇದೆ, ನಾಳೆ ಏನೋ ಒಂದು ಸಬ್ಮಿಟ್ ಮಾಡಬೇಕು, ಏನೋ ಸ್ಕೂಲಲ್ಲಿ ಬರ್ದ್ಕೊಡ್ಬೇಕು, ಹೋಮ್ವರ್ಕ್ ಕೊಡಬೇಕು ಅಂದ್ರೆ ಬಹಳ ದಿನ ಅವಕಾಶ ಇದ್ರೂ ಕೂಡ ಕೊನೆ ಮೂಮೆಂಟ್ ಅಲ್ಲಿ ಬರೆಯುವಂತ ಒಂದು ಗುಣ ಅವ್ರಿಗಿರುತ್ತೆ. ಕೊನೆ ಮೂಮೆಂಟ್ ಅಲ್ಲಿ ಮಾಡಿದ್ರು ಕೂಡ ಚೆನ್ನಾಗಿ ಮಾಡ್ತಾರೆ. ಅದಕ್ಕೆ ಭರಣಿ ನಕ್ಷತ್ರದ ಸಾಮಾನ್ಯವಾಗಿ they are good executors, not planners. ಅಂದ್ರೆ ಯಾವುದೋ ಒಂದು ಕೆಲಸ ಕೊಟ್ಟರೆ ಮುಗಿಸ್ತಾರೆ, ಅದನ್ನ ಕ್ರಮವಾಗಿ ಪ್ಲಾನ್ ಮಾಡಿ ಮಾಡಿದ್ರೆ ಬರಲ್ಲ ಅಂತಲ್ಲ, ಮುಂದೂಡ್ಕೊಂಡು ಮುಂದೂಡ್ಕೊಂಡು ಬಂದು ಕೊನೆಯ ಮೂಮೆಂಟ್ ಅಲ್ಲಿ ಮಾಡುವಂತ ಗುಣ ಇರುತ್ತೆ. ಇದನ್ನು ಅವರು ಬದಲಾಯಿಸ್ಕೋಬೇಕು. ಅವರ ಸ್ವಭಾವದಿಂದ ಕೆಲವೊಮ್ಮೆ ಬಂಧು ಮಿತ್ರರಲ್ಲಿ ದೂರ ಆಗುವಂತಹ ಚಾನ್ಸಸ್ ಇದೆ. ಬಹಳ ಕೆಳಮಟ್ಟಕ್ಕೆ ಇಳಿದು ಹೋಗಿ ಎಲ್ರಿಗೂ ಸಹಾಯ ಮಾಡುವ ಗುಣ ಇರೋ ಅದೇ ಸಮಯದಲ್ಲಿ ಯಾರು ಇವ್ರನ್ನ ಪ್ರಶ್ನೆ ಕೇಳ್ಬಿಟ್ರೆ ಇವರಿಗೆ ಸ್ವಲ್ಪ ಬೇಗ ಕೋಪ ಬಂದ್ಬಿಡುತ್ತೆ. ಏನಾದ್ರು ತಪ್ಪು ಮಾಡಿದ್ರೆ ಯಾರಾದ್ರೂ ಅದನ್ನ ಅವ್ರಿಗೆ ಹೇಳಿದ್ರೆ ಖಂಡಿತ ಅದನ್ನ ಒಪ್ಕೋತಾರೆ, ಇನ್ನು ಮುಂದಕ್ಕೆ ಮಾಡಲ್ಲ ಅಂತ ಕ್ಷಮೆ ಕೇಳುವಂತಹ ಗುಣ ಕೂಡ ಅವರಲ್ಲಿರುತ್ತೆ.
ಎನಿಮಿ ಆದರೂ ಕೂಡ ಅವ್ರಿಗೂ ಒಂದು ಅವಕಾಶ ಕೊಡಬೇಕು ಅನ್ನೋ ಒಂದು ಭಾವನೆ ಇರ್ತಕ್ಕಂಥವ್ರು ಭರಣಿ ನಕ್ಷತ್ರದವರು. ಒಂಥರ ಬಹಳ ಚತುರತೆ ಇರ್ತಕ್ಕಂಥವ್ರು. ಯಾವುದೇ ವಿಚಾರದಲ್ಲಿ ಎಲ್ಲೇ ಹೋಗಿ ಹಿಂಗೆ ಮಾತಾಡಿ ಕೆಲಸ ಮುಗಿಸ್ಕೊಂಡ್ ಬರ್ಬೇಕು ಅಂದ್ರೆ ಖಂಡಿತ ಅದನ್ನ ಮಾಡ್ಕೊಂಡ್ ಬರುವಂತಹ ಗುಣ ಸ್ವಭಾವ ಅವರಲ್ಲಿರುತ್ತೆ. ಸ್ವಲ್ಪ ಚಿಕ್ಕ ವಯಸ್ಸಲ್ಲಿ ಅಹಂಕಾರ, ಗರ್ವ ಕೂಡ ಹೆಚ್ಚಾಗಿ ಕಾಣುತ್ತೆ. ಯಾಕಂದ್ರೆ ಸ್ವಲ್ಪ ಅಂದ ಚಂದವಾಗಿರ್ತಾರೆ, ಚೆನ್ನಾಗಿ ಮಾತಾಡ್ತಾರೆ, ಲೀಡರ್ಶಿಪ್ ಕ್ವಾಲಿಟೀಸ್ ಇರುತ್ತೆ. ಅದನ್ನ ಸ್ವಲ್ಪ ಅವರು ಎಸ್ಪೆಷಲಿ 20-25 ವಯಸ್ಸು ಒಳಗಿರ್ತಕ್ಕಂಥವ್ರು ಅದನ್ನ ಹೆಚ್ಚು ತೋರಿಸ್ಕೊಳ್ಳದೆ ಇರೋದು ಉತ್ತಮ. ಎಲ್ಲ ವಿಷಯದಲ್ಲೂ ಒಂದು ನಾಲೆಡ್ಜ್ ಇರ್ತಕ್ಕಂಥವ್ರು. ನಾನು ಹೇಳ್ತೀನಲ್ಲ, ಎಲ್ಲ ವಿಷಯದ ಬಗ್ಗೆ ಸ್ವಲ್ಪ ಸ್ವಲ್ಪ ತಿಳ್ಕೊಂಡಿದ್ರೆ ಜೀವನ ಬಹಳ ಚೆನ್ನಾಗಿರುತ್ತೆ ಅಂತ. ಇನ್ನು ಯಾವುದೇ ವಿಚಾರವನ್ನು ಕೂಡ ಡೀಪ್ ಆಗಿ ಥಿಂಕ್ ಮಾಡಿ ಅದನ್ನ ವಿವರಣೆಯಾಗಿ ಹೇಳುವಂತಹ ಯೋಗ ಇರುತ್ತೆ. ಚಿಕ್ಕ ವಯಸ್ಸಲ್ಲಿ ಯಾರಾದ್ರು ಭರಣಿ ನಕ್ಷತ್ರದವ್ರು ಸಿನಿಮಾ ಹೋದ್ರೆ ಹಾಡುಗಳು ಕೇಳ್ಕೊಂಡ್ರೆ ಹಳೆಯ ಕಾಲದ ಹಾಡುಗಳೆಲ್ಲ ಜ್ಞಾಪಕ ಇಟ್ಕೊಂಡಿರ್ತಾರೆ ವಯಸ್ಸಾದವರು. ಚಿಕ್ಕ ವಯಸ್ಸವರು ಕೂಡ ಒಂದ್ಸಲ ಹಾಡು ಕೇಳ್ಬಿಟ್ರು ಕೂಡ ತಿರ್ಗಾ ಆಡುವಂತಹ ಯೋಗ ಇರುತ್ತೆ. ಅಂದ್ರೆ ಯಾವುದೇ ವಿಚಾರವನ್ನು ತೀವ್ರವಾಗಿ ಯೋಚಿಸಿ ಮನಸ್ಸಿಗೆ ತಗೊಳ್ಳುವಂತಹ ಕೆಪಾಸಿಟಿ ಇರ್ತಕ್ಕಂಥವ್ರು. ಕೆಲವೊಮ್ಮೆ ದುಡ್ಡು ಕಾಸು ವಿಚಾರದಲ್ಲಿ ಜಿಪುಣತನವಾಗಿ ಮಾಡಲ್ಲ, ಜಿಪುಣನಾಗಿರ್ಲ ಅಥವಾ ಖರ್ಚು ಮಾಡಲ್ಲ ಅನ್ನೋ ಎರಡು ಗೊಂದಲದ ಮನಸ್ಸಿರುತ್ತೆ. ಬಟ್ ಆ ಕ್ಷಣಕ್ಕೆ ತಾತ್ಕಾಲಿಕ ಸಂತೋಷಕ್ಕೆ ದುಡ್ಡನ್ನೆಲ್ಲ ಕೂಡ ಖಂಡಿತ ಖರ್ಚು ಮಾಡಿಬಿಡ್ತಾರೆ. ಎಲ್ಲರನ್ನೂ ಒಂಥರ ತನ್ನ ಹತೋಟಿಯಲ್ಲಿ ಇಟ್ಕೋಬೇಕು. ಅಂದ್ರೆ ಸೈಲೆಂಟ್ ಕಮಾಂಡರ್ ಅಂತ ಹೇಳ್ತೀವಿ. ಓಪನ್ ಆಗಿ ಕಮಾಂಡ್ ಮಾಡಲ್ಲ. ಏನೋ ಒಂದು ಮನೆಯಲ್ಲಿ ಭರಣಿ ನಕ್ಷತ್ರದವರು ಅವ್ರ ತಾಯಿ ತಿಂಡಿ ಮಾಡಿರ್ತಾರೆ, ನಿನಗೆ ಬೇಕನ್ನಪ್ಪ ಅಂದ್ರೆ ಬೇಡ ಅಂದ್ಬಿಡ್ತಾರೆ. ಆಮೇಲೆಲ್ಲ ತಿಂದು ಮುಚ್ಚಿಟ್ಟಿದ್ಮೇಲೆ ನನಗೆ ಕೊಟ್ಟೇ ಇಲ್ಲ ಅಂತಾರೆ. ಆ ರೀತಿ ಭರಣಿ ನಕ್ಷತ್ರದ ಸಣ್ಣ ಮಕ್ಕಳಿದ್ರೆ ನೀವು ಅವರನ್ನ ಪರಿಗಣಿಸ್ಬೇಕು, ಅವ್ರನ್ನ ಕನ್ಸಿಡರೇಷನ್ ತಗೋಬೇಕು. ಕನ್ಸಿಡರೇಷನ್ ತಗೊಂಡಿಲ್ಲ ಅಂದ್ರೆ ಆಮೇಲೆ ಬೇಜಾರು ಮಾಡ್ಕೊಳ್ಳೋಂಥ ಗುಣ ಅವರಲ್ಲಿ ಇರುತ್ತೆ. ಅದು ಹೋಗ್ತಾ ಹೋಗ್ತಾ ದೊಡ್ಡವರಾದಾಗಲೂ ಕೂಡ ಇದು ಬರ್ಬೋದು. ಗಂಡ ಹೆಂಡತಿ ಮಧ್ಯೆ ಕೂಡ ಈ ತರ ಅಭಿಪ್ರಾಯ ಭೇದಗಳು ಬರ್ಬೋದು. ಆದ್ರಿಂದ ಅವ್ರ ಏನಾರು ಹಕ್ಕಿದ್ರೆ ಅಥವಾ ಅವ್ರದ್ದು ಏನಾರು ಪಾರ್ಟ್ ಇದ್ರೆ ಅದಕ್ಕೆ ಪ್ರಾಮುಖ್ಯತೆ ಕೊಡೋದು ಮುಖ್ಯವಾಗುತ್ತೆ. ಕೆಲವು ಸಮಯ ಹೆಚ್ಚಿನ ಮಾತಾಡಿ ತಾವೇ ಸಿಗಾಕೊಳ್ಳುವಂತಹ ಗುಣ ಅವರಲ್ಲಿರುತ್ತೆ. ಯಾರೋ ಹೆಲ್ಪ್ ಕೇಳಿರ್ತಾರೆ ಅಥವಾ ಯಾರೋ ಬಂದು ಕಷ್ಟ ಹೇಳ್ಕೊಂಡಿರ್ತಾರೆ, ಇವರಾಗಿವ್ರೆ ನಾನು ಮಾಡ್ತೀನಿ ಬಿಡು ಹೆಲ್ಪ್ ಅಂದ್ಬಿಡ್ತಾರೆ. ಆ ರೀತಿ ಹೇಳಿದಾಗ ಯಾರಾದ್ರೂ ಒಬ್ರು ಅವ್ರಿಗೆ ಲೈಫ್ ಲಾಂಗ್ ಹಿಂದೆ ಬಂದು ಹೆಲ್ಪ್ ಕೇಳೋರು, ದುಡ್ಡು ಇಸ್ಕೊಳ್ಳೋರು ಅಥವಾ ಇನ್ನೇನೋ ಸಹಾಯ ಕೇಳೋರು ಇರ್ತಾರೆ. ಇವರು ಬಹಳ ಬ್ಯುಸಿಯಾಗಿದ್ರು ಕೂಡ ಇವ್ರ ಕೆಲಸ ಬಿಟ್ಟು ಅವ್ರದ್ದು ಮಾಡಕ್ ಹೋಗೋದು ಇರುತ್ತೆ. ಸಮಯಕ್ಕೆ ತಕ್ಕಂತೆ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಸುಳ್ಳುಗಳಲ್ಲಿ ಎಲ್ಲಿ ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾರೆ. ಅದು ಆ ಸುಳ್ಳು ನೆಗೆಟಿವ್ ಆಗಿಲ್ಲದೆ ಯಾವುದೋ ಒಂದು ಪಾಸಿಟಿವ್ ಆಗಿ, ಅಂದ್ರೆ ಒಂದು ದೇವಸ್ಥಾನಕ್ಕೆ ಹೋಗಿದ್ದೆ, ಯಾರಿಗೋ ಸೀಟ್ ಕೊಡ್ಸೋಕೆ ಹೋಗಿದ್ದೆ, ಅಥವಾ ಯಾವುದೋ ಒಂದು ಒಳ್ಳೆ ಕೆಲಸ ನಡೀತಾ ಇತ್ತು ಅಂತ ಹೇಳಿ ತಪ್ಪಿಸ್ಕೊಳ್ಳೋದು ಒಳ್ಳೇದು. ಕೆಲವು ಸಮಯ ಗಾಡಿ ಪಂಚರ್ ಆಗಿತ್ತು, ಹುಷಾರಿರ್ಲಿಲ್ಲ, ತಲೆನೋವಿತ್ತು, ಇವೆಲ್ಲ ಹೇಳಿದ್ರೆ ಅವ್ರು ಏನ್ ಹೇಳಿದ್ರು ಅದೇ ಆಗೋಗುತ್ತೆ. ಆದ್ರಿಂದ ಈ ವಿಚಾರದಲ್ಲಿ ಹುಷಾರಾಗಿರೋದು ಉತ್ತಮ.
ವಿದ್ಯಾಭ್ಯಾಸಕ್ಕೆ ವಿಚಾರಕ್ಕೆ ಬಂದಾಗ ಯಾವುದೇ ಒಂದು ಪರ್ಮನೆಂಟ್ ಆಗಿಲ್ಲ, ಏನ್ ನೋಡಿದ್ರು ಅದನ್ನೆಲ್ಲ ಓದ್ಬೇಕು ಅನ್ನೋ ಆಸೆ ಇರುತ್ತೆ. ಕೆಲವರೆಲ್ಲ ಇಂಜಿನಿಯರಿಂಗ್ ಓದ್ಬಿಟ್ಟು MBA ಮಾಡಿರ್ತಾರೆ. ಇನ್ನು ಕೆಲವರು ಎಲ್ಲ ಕೆಲಸಕ್ಕೂ ರೆಡಿ ಅಂತಾರಲ್ಲ, ಅವ್ರು ಓದಿದ ಕೆಲಸ ಓದಿದ್ದ ಸಬ್ಜೆಕ್ಟ್ಗೂ ಮಾಡೋ ಕೆಲಸಕ್ಕೂ ಸಂಬಂಧ ಇರೋದಿಲ್ಲ. ಒಂದು ರೀತಿ ಕ್ವಿಕ್ ಆಗಿ ಒಂದೊಂದು ಬಿಟ್ಟು ಇನ್ನೊಂದು ಬಿಟ್ಟು ಇನ್ನೊಂದು ಬಿಟ್ಟು ಮಾಡುವಂಥ ಕೆಪಾಸಿಟಿ ಇರುತ್ತೆ. ಜಾಕ್ ಆಫ್ ಆಲ್ ಅಂತ ಹೇಳಿದ್ನಲ್ಲ, ಆ ರೀತಿ ಎಲ್ಲ ವಿಷಯದಲ್ಲೂ ಒಂದು ಆಸಕ್ತಿ ಇರುತ್ತೆ. Administrative job, business, management, travel ಇದೆಲ್ಲ ಮುಖ್ಯವಾಗಿ ಅವರಿಗೆ ಬಹಳ ಚೆನ್ನಾಗಿ ಆಗ್ಬರುತ್ತೆ. ಇನ್ನು ಕೆಲವೊಮ್ಮೆ ಸಂಗೀತಗಾರರು ಇಲ್ಲದೆ ಹೋದರೂ ಕೂಡ ಈ ಮೈಕ್ ಸೆಟ್ ಇಟ್ಕೊಂಡಿರೋದು, ಸಂಗೀತಕ್ಕೆ ಬೇಕಾದಂತಹ, ಡ್ರಾಮಾಗೆ ಬೇಕಾದಂತಹ, ಸಿನಿಮಾಗೆ ಬೇಕಾದಂತಹ ವಸ್ತುಗಳನ್ನು ಸಪ್ಲೈ ಮಾಡೋದು, ಇದರಲ್ಲೆಲ್ಲ ಬಹಳ ಹೆಚ್ಚಿನ ಸಂಪಾದನೆ ಮಾಡುವಂತಹ ಯೋಗ ಅವರಿಗಿರುತ್ತೆ. ಅವರಿಗೆ ಸಾಮಾನ್ಯವಾಗಿ ಯಾರನ್ನು ನೋಡಿದ್ರು ಕೂಡ ಅವರು ಒಳ್ಳೆಯವರು ಅನ್ನೋ ಒಂದು ಅಭಿಪ್ರಾಯ ಇರುತ್ತೆ. ಬಟ್ ಅನುಭವಿಸೋವರೆಗೂ ಅವ್ರಿಗೆ ಗೊತ್ತಾಗಲ್ಲ. ಬಟ್ ಒಂದ್ಸಲ ಅನುಭವಿಸ್ಬಿಟ್ಟು ಅಂದ್ರೆ ಅವರೇ ಇನ್ನೂ 10 ಜನಕ್ಕೆ ಪಾಠ ಹೇಳ್ಕೊಡುವಂತಹ ವಿಶೇಷವಾದ ವ್ಯಕ್ತಿಗಳಾಗಿರ್ತಾರೆ. ಮನೆ ವಿಚಾರ ತಗೊಂಡ್ರೆ ಮದುವೆ ಕೆಲವರಿಗೆ ಬಹಳ ಬೇಗ 25-26 ವಯಸ್ಸು ಒಳಗಡೆ ಗಂಡು ಮಕ್ಕಳಿಗಾಗುವ ಯೋಗ ಇದೆ. ಹೆಣ್ಣು ಮಕ್ಕಳಿಗೆ 18-19ರಲ್ಲೇ ಆಗುವ ಚಾನ್ಸಸ್ ಇದೆ. ಒಳ್ಳೆಯ ಮದುವೆ ಆಗುತ್ತೆ. ಭರಣಿ ನಕ್ಷತ್ರದವರಿಗೆ ಸ್ವಭಾವಕ್ಕೆ ತಕ್ಕಂತೆ ನಾವು ಮ್ಯಾಚಿಂಗ್ ಎಲ್ಲ ಮಾಡ್ತೀವಿ, ಏನೇನೋ ಮಾಡಿ ಗುಣಕೂಟ ಅಂತ ನೋಡ್ಬಾರ್ದು. ಒಬ್ಬ ಮನುಷ್ಯನ ಸ್ವಭಾವ, ಗುಣ, ನಕ್ಷತ್ರ, ಯಾವ ಪಾದ ಅದನ್ನ ನೋಡಿ ಕೂಡ ಮ್ಯಾಚಿಂಗ್ ನಾವು ಮಾಡ್ಬೋದು. ಆ ರೀತಿ ಮಾಡಿದಾಗ ಅದರ ನಂತರ ಬಹಳ ಹೆಚ್ಚಿನ ವಿಶೇಷವಾದ ಸ್ಥಾನಮಾನವನ್ನು ಗಳಿಸುವಂತಹ ಯೋಗ ಇವರಲ್ಲಿರುತ್ತೆ. ಒಳ್ಳೆ ಮಕ್ಕಳಾಗ್ತಾರೆ. ಅವರಿಗೆ ಸಾಮಾನ್ಯವಾಗಿ 30 ವಯಸ್ಸಿನ ನಂತರವೇ ಜೀವನದಲ್ಲಿ ಎಲ್ಲ ರೀತಿಯಾದಂತಹ ಸುಖ, ಸಂತೋಷ, ಹೆಸರು ಎಲ್ಲ ಸಿಗುವಂತಹ ಯೋಗ ಅವರಿಗಿರುತ್ತೆ. ಆರೋಗ್ಯದ ವಿಚಾರ ತಗೊಂಡಾಗ ಒಂದು ಪಿತ್ತದ ಮೈ, ಸ್ವಲ್ಪ ENT problems ಬರುವಂತಹ ಚಾನ್ಸಸ್ ಇರುತ್ತೆ. ಕಫ, ಕೆಮ್ಮು, ಕೆಲವು ಮಕ್ಕಳಿಗೆ ವೀಸಿಂಗ್ ಕೂಡ ಬರುವಂತಹ ಚಾನ್ಸಸ್ ಇರುತ್ತೆ. ಡೆಂಟಲ್ ಪ್ರಾಬ್ಲಮ್ಸು ಖಂಡಿತ ಚಿಕ್ಕ ವಯಸ್ಸಲ್ಲೇ ಬರುತ್ತೆ, ಅದನ್ನ ಕೇರ್ ತಗೊಳ್ಳಿ. ಯಾಕಂದ್ರೆ ಸಿಹಿ ಬಹಳ ತಿಂತಾರೆ ಇವರು. ಊಟ ಅಭ್ಯಾಸದಲ್ಲಿ ಸ್ವಲ್ಪ ಸಿಹಿ ಹೆಚ್ಚಾಗಿ ತಿನ್ನೋದ್ರಿಂದ ಡೆಂಟಲ್ ಪ್ರಾಬ್ಲಮ್ಸ್ ಬರೋ ಚಾನ್ಸಸ್ ಇದೆ, ಅದನ್ನ ನೋಡ್ಕೊಳ್ಳೋದು ಒಳ್ಳೇದು. ಎಲ್ಲರೂ ಎರಡು ಸಲ ಹಲ್ಲುಜ್ಬೇಕು. ಅದರಲ್ಲಿ ಭರಣಿ ನಕ್ಷತ್ರದವರಾದ್ರೆ ಬೆಳಗ್ಗೆ ರಾತ್ರಿ ಹಲ್ಲುಜ್ಜೋದು ಉತ್ತಮವಾದ ಫಲಿತಾಂಶಗಳನ್ನು ಕೊಡುತ್ತೆ. ಯಾರಿಗೇ ಮೋಸ ಮಾಡಕ್ ಹೋಗಲ್ಲ, ಏನೇ ಕೆಲಸ ಮಾಡಿದ್ರು ಕೂಡ ನ್ಯಾಯವಾಗಿರೋದಕ್ಕೆ ಇಷ್ಟಪಡ್ತಾರೆ. ಕೆಲವೊಮ್ಮೆ ನಾನು ಮಾಡಿದ್ದ ಕೆಲಸಕ್ಕೆ ಸರಿಯಾದ ರೀತಿಯಲ್ಲಿ ನನಗೆ ರಿಟರ್ನ್ಸ್ ಸಿಕ್ಲಿಲ್ಲ, ಮ್ಯಾಕ್ಸಿಮಮ್ ಎಫರ್ಟ್ ಮಿನಿಮಮ್ ರಿಸಲ್ಟ್ಸ್ ಆಗೋಯ್ತಲ್ಲ ಅನ್ನೋ ಒಂದು ಭಾವನೆ ಅವರಲ್ಲಿ ಇರುತ್ತೆ. ಒಂಥರ ಕೆಲವರು ದುರಭ್ಯಾಸಕ್ಕೆ ಒಳಪಟ್ಬಿಡ್ತಾರೆ, ಚೈನ್ ಸ್ಮೋಕರ್ ಆಗ್ತಾರೆ ಅಥವಾ ಕುಡಿಯೋ ಅಭ್ಯಾಸ ಬಂದ್ಬಿಡುತ್ತೆ. ಇನ್ನು ಕೆಲವರು ಚಿಕ್ಕ ವಯಸ್ಸಲ್ಲಿ ಅವೆಲ್ಲ ಮಾಡಿದ್ರೆ ಆಮೇಲೆ ಮದುವೆ ನಂತರ ಬಿಟ್ಟು ಹೋಗುವಂತಹ ಸಾಧ್ಯತೆ ಇದೆ. ಒಟ್ಟುಮೊತ್ತಾಗಿ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಬೇಕು ಅನ್ನೋದು ವಯಸ್ಸಾಗ್ತಾ ಆಗ್ತಾ ಅವ್ರಿಗೆ ಬಹಳ ಚೆನ್ನಾಗಿ ತಿಳಿದು ಬರುತ್ತೆ.
ಇದು ಸಾಮಾನ್ಯವಾಗಿ ಇದೆಲ್ಲ ಗಂಡ್ಮಕ್ಳಿಗಾದ್ರೆ ಹೆಣ್ಮಕ್ಳು ಕೂಡ ಸ್ವಲ್ಪ ವ್ಯತ್ಯಾಸ ಪಡುತ್ತಷ್ಟೇ, ಹೆಚ್ಚಿನ ವ್ಯತ್ಯಾಸ ಇರೋದಿಲ್ಲ. ಬಹಳ ಚೆನ್ನಾಗಿರ್ತಾರೆ ಭರಣಿ ನಕ್ಷತ್ರದ ಹೆಣ್ಮಕ್ಳು. ಗುಂಡು ಮುಖ ಇರುತ್ತೆ, ನೋಡಕ್ ಬಹಳ ಚೆನ್ನಾಗಿ ಕಾಣ್ತಾರೆ. ಹಲ್ಲುಗಳು ಬಹಳ ಪಳಪಳ ಅಂತ ಏನಾದ್ರು ಟೂತ್ ಪೇಸ್ಟ್ಗೆ ಅಡ್ವರ್ಟೈಸ್ಮೆಂಟ್ ಕೊಡ್ಬೋದು, ಆ ರೀತಿ ಹಲ್ಲುಗಳಿರುತ್ತೆ ಅವರಿಗೆ. ಏನೇ ಬಟ್ಟೆ ಹಾಕೊಂಡ್ರು ಕೂಡ ಚೆನ್ನಾಗಿ ಕಾಣುವಂತಹ ಯೋಗ ಅವ್ರಿಗಿರುತ್ತೆ. ಕ್ಯಾರೆಕ್ಟರ್ಸು ಬಹಳ ಕ್ಲೀನು, ಸ್ಟ್ರೈಟ್ ಫಾರ್ವರ್ಡ್, ಒಂಥರ ಮಾಡರೇಟ್ ಕ್ಯಾರೆಕ್ಟ್ರು. ಭಾಳ ಯಾರನ್ನೂ ಬೈಯಲ್ಲ, ಭಾಳ ಯಾರ ಜೊತೆನೂ ಸೇರಲ್ಲ, ಸುಮುಖವಾಗಿ ಎಲ್ಲರ ಹತ್ರ ಪಳಗುವಂಥ ಗುಣ ಇರುತ್ತೆ. ಬಹಳ ದೊಡ್ಡವರಿಗೆ ಮರ್ಯಾದೆ ಕೊಡುವಂಥ ಗುಣ ಇರುತ್ತೆ. ಅಣ್ಣ, ತಮ್ಮ, ಅಕ್ಕ, ತಂಗಿ, ಅಪ್ಪ, ಅಮ್ಮ ಎಲ್ಲರನ್ನೂ ಕೂಡ ಬಹಳ ಅನುಸರಿಸ್ಕೊಂಡು ಹೋಗುವಂಥ ಗುಣ ಇರುತ್ತೆ. ಏನೇ ಸಜೆಷನ್ ಯಾರೇ ಕೊಟ್ಟರು ಕೂಡ ಆಯ್ತು, ನಾನು ಪರಿಗಣಿಸ್ತೀನಿ, ನೋಡ್ತೀನಿ ಅನ್ನೋ ಒಂದು ಸ್ವಭಾವ ಇರುತ್ತೆ. ಯಾರನ್ನೂ ಅಬ್ಜೆಕ್ಟ್ ಮಾಡಿ ಒಂಥರ ಕಡಾಖಂಡಿತವಾಗಿ ಮಾತಾಡುವಂಥ ಗುಣ ಇರೋದಿಲ್ಲ. ಒಂಥರ ಬೋಲ್ಡ್, ಕೆಲವು ಸಮಯ ಬೋಲ್ಡ್ ಆಗಿ ಧೈರ್ಯವಾಗಿ ಎಲ್ಲ ಸಭೆಯಲ್ಲಿ ನಿಂತ್ಕೊಂಡು ಮಾತಾಡುವಂಥ ಯೋಗ ಕೂಡ ಅವ್ರಿಗಿರುತ್ತೆ. ವಿದ್ಯಾಭ್ಯಾಸ ತಗೊಂಡ್ರೆ ಅವ್ರಿಗೂ teacher, bank employee, HR, management, administration ಇದೆಲ್ಲ ಚೆನ್ನಾಗಿರುತ್ತೆ. ಹೆಣ್ಮಕ್ಳಿಗೆ ಮದುವೆ ಭಾಳ ಚೆನ್ನಾಗಾಗುತ್ತೆ, ಒಳ್ಳೆ ಗಂಡು ಸಿಗ್ತಾರೆ, ಅತ್ತೆ ಮನೆ ಚೆನ್ನಾಗಿರುತ್ತೆ, ಅವರ ಮಕ್ಕಳು ಕೂಡ ಬಹಳ ವಿಶೇಷವಾದಂಥ ಸ್ಥಾನಮಾನ ಗಳಿಸುವಂಥ ಮಕ್ಕಳಾಗಿರ್ತಾರೆ. ಫ್ಯಾಮಿಲಿ ಲೈಫಲ್ಲಿ ಒಂದು 22, 23, 24 ವಯಸ್ಸಲ್ಲಿ ಮದುವೆ ಆಗುವಂಥ ಚಾನ್ಸಸ್ ಸುಮಾರು. ನಾನು ಸುಮಾರು ಭರಣಿ ನಕ್ಷತ್ರದವ್ರು ನೋಡಿದ್ದೀನಿ. 10 ಜನದಲ್ಲಿ 7 ಜನಕ್ಕೆ ಲವ್ ಮ್ಯಾರೇಜ್ ಆಗಿರುತ್ತೆ. ಅದರಿಂದ ಕೆಲವೊಮ್ಮೆ ಅವರಿಗೆ ಆ ಥರ ಜಾತಕದಲ್ಲಿ ಮದುವೆ ಆಗುವ ಯೋಗ ಇದ್ರೆ ಖಂಡಿತ ಅದನ್ನು ಕನ್ಸಿಡರ್ ಮಾಡ್ಬೋದು. ಸ್ವಲ್ಪ ಅಗ್ರೆಸಿವ್ ಕೆಲವೊಮ್ಮೆ ಭರಣಿ ನಕ್ಷತ್ರದ ಹೆಣ್ಮಕ್ಳು. ಗಂಡ್ಮಕ್ಳು ವ್ಯವಹಾರದಲ್ಲಿ ಅಗ್ರೆಸಿವ್ ಆಗಿದ್ರೆ ಹೆಣ್ಮಕ್ಳು ಮನೆಯಲ್ಲಿ ಸ್ವಲ್ಪ ಅಗ್ರೆಸಿವ್ ಆಗಿರ್ತಾರೆ. ಒಂದು ಭರಣಿ ನಕ್ಷತ್ರದ ಮದುವೆ ಮಾಡ್ಕೊಳ್ಳೋ ಗಂಡು ಸ್ವಲ್ಪ ಪೇಷನ್ಸ್ ಇರಬೇಕು. ಅವ್ರಿಗೂ ಪೇಷನ್ಸ್ ಇಲ್ಲ ಅಂದ್ರೆ, ತಾಳ್ಮೆ ಇಲ್ಲ ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಆರೋಗ್ಯದ ವಿಚಾರ ತಗೊಂಡಾಗ ಸಣ್ಣ ವಯಸ್ಸಿನಲ್ಲಿ ಸ್ವಲ್ಪ ಹಾರ್ಮೋನಲ್ ಪ್ರಾಬ್ಲಮ್ಮು, ಮುಟ್ಟು ಪ್ರಾಬ್ಲಮ್ಮು, ಆ ರೀತಿ ಏನಾದ್ರು ಹೊಟ್ಟೆ ಸಂಬಂಧಪಟ್ಟಿದ್ರು ಕೂಡ ಸ್ವಲ್ಪ 30 ವಯಸ್ಸಿನ ನಂತರ ಸ್ಕಿನ್ನು, ಅಲರ್ಜಿ, ಸ್ಟಮಕ್ಕು ಇದೆಲ್ಲ ಸ್ವಲ್ಪ ಕೇರ್ ತಗೋಬೇಕಾಗುತ್ತೆ. ಒಟ್ಟು ಮೊತ್ತದಲ್ಲಿ ಭರಣಿ ನಕ್ಷತ್ರದಲ್ಲಿ ಹುಟ್ಟಿದಂಥವ್ರು ಬಹಳ ಯೋಗಕಾರಕರು. ಭರಣಿ ಧರಣಿನ ಆಳುತ್ತೆ ಅಂತಾರೆ, ಒಳ್ಳೆಯ ನಕ್ಷತ್ರ. ಭರಣಿ ನಕ್ಷತ್ರ ಒಂದನೇ ಪಾದದಲ್ಲಿ ಹುಟ್ಟಿದವರು ಸ್ವಲ್ಪ ಕೋಪಿಷ್ಟರಾಗಿರ್ತಾರೆ, ಆತ್ರ ಪಡೋರಾಗಿರ್ತಾರೆ, ಸ್ವಲ್ಪ ಲೇಸಿನೆಸ್ ಜಾಸ್ತಿ ಇರುತ್ತೆ, ಪ್ರತಿಭಾವಂತರಾಗಿರ್ತಾರೆ, ಹತ್ತಾರು ಜನಕ್ಕೆ ಬುದ್ಧಿ ಹೇಳುವಂಥವರಾಗಿ ಕೂಡ ಇರ್ತಾರೆ. ಒಂದು ಹೆಮ್ಮೆ, ಪ್ರತಿಮೆ, ದುಡ್ಡು, ಕಾಸು, ಆರೋಗ್ಯ ಎಲ್ಲ ಪಡ್ಕೊಳ್ಳೋರಾಗಿರ್ತಾರೆ. ಭರಣಿ ನಕ್ಷತ್ರ ಎರಡನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರು ಒಳ್ಳೆ ಮಾತುಗಾರರಾಗಿರ್ತಾರೆ, ಮಾತಿನ ಮಲ್ಲರಾಗಿರ್ತಾರೆ, ಒಳ್ಳೆ ಟೀಚರ್ಸ್ ಆಗಿರ್ತಾರೆ. ಏನೇ ಒಂದು ವಿಚಾರ ಅವ್ರ ಹತ್ರ ಕೇಳಿದ್ರು ಕೂಡ ಅದಕ್ಕೆ ಪರಿಹಾರ ಸಿಗುವಂತಹ ಗುಣ ಇರುತ್ತೆ. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಹೆಚ್ಚಿನ ಗಮನ ತಗೋಬೇಕಾಗುತ್ತೆ. ಭರಣಿ ನಕ್ಷತ್ರ ಮೂರನೇ ಪಾದದಲ್ಲಿ ಹುಟ್ಟಿದವರು ಸ್ವಲ್ಪ ಸ್ಟೈಲಿಶ್ ಆಗೇ ಇರ್ತಾರೆ, ಜಾಸ್ತಿ ಮಾತಾಡೋದಿಲ್ಲ, ಎಷ್ಟು ಬೇಕೋ ಅಷ್ಟೇ ಮಾತಾಡ್ತಾರೆ. ಒಂಚೂರು ಜಂಬ ತೋರ್ಸ್ಕೋತಾರೆ, ಇಲ್ಲ ಅಂತಲ್ಲ, ಅದು ಅವರ ಹೆಸರಿಗೆ ತಕ್ಕಂತೆ, ವಿದ್ಯಾಭ್ಯಾಸಕ್ಕೆ ತಕ್ಕಂತೆ ಸರಿಪಡಿಸ್ಕೋಬೇಕಾಗುತ್ತೆ. ಭರಣಿ ನಕ್ಷತ್ರ ನಾಲ್ಕನೇ ಪಾದದಲ್ಲಿ ಹುಟ್ಟಿದವರು ಸ್ವಲ್ಪ ಸೂಕ್ಷ್ಮ ಜಾಸ್ತಿ.
ನೋಡಿ, ಭರಣಿ ನಕ್ಷತ್ರ ಬೋಲ್ಡ್ ಅಂತ ಹೇಳಿದ್ವಿ, ಔಟ್ ಗೋಯಿಂಗ್ ಅಂತ ಹೇಳಿದ್ವಿ. ನಾಲ್ಕನೇ ಪಾದದಲ್ಲಿ ಹುಟ್ಟಿದವರು ಸ್ವಲ್ಪ ಸೂಕ್ಷ್ಮವಾಗಿರ್ತಾರೆ. ಯಾರೋ ಒಬ್ಬರು ಏನಾದ್ರು ಹೇಳ್ಬಿಟ್ರೆ ತಕ್ಷಣ ಅದಕ್ಕೆ ಕೋಪ ಮಾಡ್ಕೊಂಡ್ಬಿಡ್ತಾರೆ. ಆದ್ರೂ ಕೂಡ ಸ್ವಲ್ಪ ಹೊತ್ತಿನ ನಂತರ ಅವರೇ ಅದನ್ನು ಸರಿಪಡಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತಾರೆ. ಒಟ್ಟು ಮೊತ್ತದಲ್ಲಿ ಭರಣಿ ನಕ್ಷತ್ರದಲ್ಲಿ ಹುಟ್ಟಿದವರು ವಿಶೇಷವಾದಂತಹ ಸ್ಥಾನಮಾನಗಳನ್ನು ಗಳಿಸುವಂತವರಾಗಿರ್ತಾರೆ. ಜಾಮೀನು ಜವಾಬ್ದಾರಿ ಯಾರಿಗಾರು ಕೊಡಿಸಿದ್ರೆ, ದುಡ್ಡು ಕಾಸು ಯಾರಿಗಾರು ಕೊಡಿಸಿದ್ರೆ ಕೊಟ್ರೆ ಹಿಂದಿರುಗಿ ಬರೋದಿಲ್ಲ. ಅದರಿಂದ ಕೆಲವು ವಿಚಾರಗಳಲ್ಲಿ ತನ್ನಲ್ಲಿ ಇರ್ತಕ್ಕಂಥ ಒಳ್ಳೆತನಗಳನ್ನು ಬೆಳೆಸ್ಕೊಂಡು ಬೇಡದೇ ಇರ್ತಕ್ಕಂಥ ವಿಷಯಗಳನ್ನು ಬಿಟ್ಟರೆ ಭರಣಿ ನಕ್ಷತ್ರ ಬಹಳ.